ಹಾಯ್ ಫ್ರೆಂಡ್, ನಾನು ರೂಪ ಮಾತಾಡ್ತಾ ಇರೋದು. ನೋಡಿ, ಇವತ್ತು ತವ್ರ ಮನೆಯಿಂದ ತತ್ತವ್ರೆ, ಬಾಗಿನ ತತ್ತವ್ರೆ. ಅದಕ್ಕೋಸ್ಕರ ಒಬ್ಬಟ್ಟು ಮತ್ತು ಇಲ್ಲಿ ಬೋಂಡ ಮಾಡಲಿಕ್ಕೆ ಕಡಲೆ ಹಿಟ್ಟು. ಮತ್ತು ಇಲ್ಲಿ ನೋಡಿ ಆಗಿದ್ದಾವೆ ಆಲ್ರೆಡಿ ಒಬ್ಬಟ್ಟೆಲ್ಲ ಆಗಿದ್ದಾವೆ. ನೋಡಿ ಆಗಿದೆ ಒಬ್ಬಟ್ಟುಗಳು. ಸ್ವಲ್ಪ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಇದು ಪಲಾವು ನೋಡಿ, ಇದು ಪಲಾವ್ ಮಾಡಿದ್ದೀನಿ. ಇದು ಅನ್ನ ಸಾರು, ಇದು ತುಪ್ಪ, ಇದು ಗೊಜ್ಜು, ಕಾಳುಗೊಜ್ಜು, ಪಲಾವಿಗೆ ಕಾಳುಗೊಜ್ಜು. ಹೊಗೆ ಬರ್ತಿದೆ. ಇದು ರಸಮ್ಮು, ವೈಟ್ ರೈಸಿಗೆ ರಸಮ್ಮು, ಇದು ವೈಟ್ ರೈಸು. ಇದು ಹಾಗಾಗಿ ಇವತ್ತು ನಮ್ಮ ಮನೇಲಿ ಅಣ್ಣ ಬರ್ತಾ ಇದ್ದಾರೆ. ಇದು ವೈಟ್ ರೈಸು, ಇದು ಪಲಾವು ಡಿಫ್ರೆಂಟ್. ಮತ್ತು ಇದು ತುಪ್ಪ. ಇದು ಸ್ವಲ್ಪ ಬಿಸಿ ಇತ್ತಲ್ಲ ಅನ್ನ, ಅದಕ್ಕೆ ಇದಿರಲಿ, ಬಿಸಿ ಮೇಲೆ ಇಟ್ಟರೆ ಬಿಸಿಯಾಗಿರುತ್ತಲ್ಲ ಅಂತ ಇದು ಮಾಡಿದೆ. ಇವಾಗ ಒಬ್ಬಟ್ಟು ಮಾಡಿದ್ದೀನಿ, ಇನ್ನು ಬೋಂಡ ಮಾಡಬೇಕೀಗ. ಇಲ್ಲಿ ಬೋಂಡದ ಹಿಟ್ಟೈತೆ, ಇವಾಗ ಅದೊಂದು ಸ್ವಲ್ಪ ಮಾಡಬೇಕು. ಇವಾಗ ಸದ್ಯಕ್ಕೆ ಇದನ್ನು ನಿಲ್ಲಿಸ್ತೀನಿ, ಸ್ಟಾಪ್ ಮಾಡ್ತೀನಿ. ಈಗ ಇದನ್ನು ಸ್ಟಾಪ್ ಮಾಡಿಬಿಟ್ಟು ಅದನ್ನು ಇವಾಗ ಮಾಡ್ತೀನಿ. ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ನೋಡಿ ಫ್ರೆಂಡ್, ಇದೊಂದು ಮಾಡಿಬಿಟ್ಟು ಇವಾಗ ಸದ್ಯಕ್ಕೆ ಇದು ಬೇಡ, ಇನ್ನು ಕ್ಲೋಸ್ ಮಾಡ್ತೀನಿ, ಸಂಜೆ ನೋಡ್ಕೊಳ್ಳೋಣ. ವಾಟರ್ ಫಿಲ್ಟ್ರ್ ಇದು ನೀರು ಫುಲ್ ಐತಿ, ಆಫ್ ಮಾಡಿಲ್ಲ ಬಿಸಿಲಿ ಇವತ್ತು ಫುಲ್ಲಾಗಿ ಮಾರ್ಕ್ ತೋರಿಸ್ತೈತಿ ವಾಟರ್ ಫಿಲ್ಟ್ರು. ಎಣ್ಣೆ ಕೈ ಅಲ್ವಾ, ಹಂಗಾಗೈತೆ. ಎರಡು ಕೈಯು ಆಗೈತೆ ಒಬ್ಬಟ್ಟು ತೊಟ್ಟಕ್ಕೆ ಹೋಗಿ. ಇವತ್ತು ತವರು ಮನೆ ಗೌರಿ ಹಬ್ಬದ ಪ್ರಯುಕ್ತ ಬಾಗಿನ ತಗೊಂಡು ಬರ್ತಾ ಇದ್ದಾರೆ, ಅದಕ್ಕೆ ಮನೆಯೆಲ್ಲ ನೀಟ್ ಮಾಡಿದ್ದೀನಿ. ಮಾಡಿ ಇವಾಗ ತಪ್ಪಿತ್ತಪ್ಪ ಇದು ಬೇರೆ ಎಲ್ಲ ಬಿದ್ದೋಯ್ತು ನೋಡಿ. ನಾನೊಂದು ಇಟ್ಟಿದ್ದೀನಿ, ಹುಡುಗಿ ಒಂದು ಎಲ್ಲ ಇವಾಗ ಕ್ಲೀನ್ ಮಾಡೋದು. ಇಷ್ಟವರೆಗೂ ಕುತ್ಕೊಳ್ಳೋದು, ಇವಾಗ ಕ್ಲೀನ್ ಮಾಡೋದು. ಇರಲಿ, ತುಪ್ಪ ಕಳ್ಳೀತಿದಿರಲಿ. ಓ ಗೊತ್ತೇ ಹೋಯ್ತಿ. ಬಿಸಿ ಬಿಸಿ ಒಬ್ಬಟ್ಟು.
ಇದನ್ನು ಇವಾಗ ಈ ಕಡೆಗೆ ಇಟ್ಟು ಅದನ್ನೀಗ ಈ ಕಡೆಗೆ ಇಡ್ತೀನಿ. ಬಾಣಲಿ ಇಲ್ಲಿದ್ದ ಅವಶ್ಯಕತೆ ಇಲ್ಲ. ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಚೆನ್ನಾಗಿ ಬರುತ್ತಲ್ಲ, ಸ್ಕರ್ಟ್ ಒಂಥರ ಚೆನ್ನಾಗಿರುತ್ತೆ, ಒಂಥರ ಗಟ್ಟಿ ಆಗಲ್ಲ. ಹಂಗಾಗಿ ಎಣ್ಣೆ ಹಾಕಬೇಕು ಇದು ಒಬ್ಬಟ್ಟಿಗೆ, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ. ನೋಡಿ ಎಷ್ಟು ನೀಟಾಗಿ ಬಂದೈತೆ, ರೌಂಡ್ ಶೇಪ್, ಎಷ್ಟು ರೌಂಡ್ ಶೇಪ್ ನೀಟಾಗಿ ಬರುತ್ತೆ. ಸದ್ಯಕ್ಕೆ ಇದು ಬೇಡ, ಸ್ವಲ್ಪ ರಸಂ ಕಾಯಲಿ. ರಸಂ ಇಡೋಣ. ರಸಂ ಆವಾಗಲೇ ಸರಿಯಾಗಿ ಕುದ್ದಿಲ್ಲ, ಬೇಯಿಸ್ತಾ ಎಣ್ಣೆ ಕಾಯ್ತಾ ಇದೆ. ಇವಾಗ ತವ್ರ ಮನೆಯವ್ರು ಬರುತ್ತಾರೆ ಅಂತ ಖುಷಿಗೋಸ್ಕರ ಒಡ್ಡಾಟ. ಇಲ್ಲ ಎಣ್ಣೆ ಇದಾಯ್ತಲ್ಲ, ಒಬ್ಬಟ್ಟು ತೊಟ್ಟಿದ್ದಿಲ್ಲ, ಎಣ್ಣೆ ಇಲ್ಲೆಲ್ಲ ಗಲೀಜಾಯ್ತು, ಇಲ್ಲೆಲ್ಲ ಸ್ವಲ್ಪ ಒರೆಸ್ತೀನಿ ಇವಾಗ. ಎಲ್ಲ ಅಡುಗೆ ಆದಮೇಲೆ ಒರೆಸ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟರಲ್ಲೇ ಇರಲಿ. ನೋಡಿ ಒಬ್ಬಟ್ಟಿನ ರಸದ ಔತಣ ಅಂತ. ಈಗ ಇನ್ನೊಂದು ಟ್ರಿಪ್ಪು ಇವಾಗ ಏನು ಮಾಡೋದು, ಇದು ಬಿಡೋದೀಗ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕಲಸ್ಕೊಂಡು ಇವಾಗ ಸ್ವಲ್ಪ ಬಿಟ್ಟು ಅನಿಸ್ತೀನಿ, ಅದಕ್ಕೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಅದು ಯಾಕೆ ಬರೀ ಈರುಳ್ಳಿ ಈರುಳ್ಳಿ ಜಾಸ್ತಿ ಐತೆ ಅನಿಸುತ್ತೆ, ಅದಕ್ಕೆ ಇನ್ನೊಂದು ಸಲ ಮಾಡ್ಕೊಂಡು ಇವಾಗ. ಯಾಕೆ ಹಿಂಗೆ ಆಗ್ತಿದ್ದಲ್ಲ, ಇರಲಿ ಸದ್ಯಕ್ಕೆ. ಸ್ವಲ್ಪ ಕಲಸ್ಕೊಳ್ಳೋಣ ನೀರು ಹಾಕೊಂಡು. ಎಣ್ಣೆ ಇಟ್ಕೊಂಡು ಫಿಲ್ಟ್ರಲ್ಲಿ ನೀರನ್ನೇ ಹಾಕೋಣ. ಬೇಗ ಆಗಲಿ. ಕಲಸ್ಕೊಂಡು ಇವಾಗ ಒಂದೆರಡು ಸದ್ಯಕ್ಕೆ ಬಿಡೋಣ, ಯಾವ ಮಟ್ಟಕ್ಕಿದಾವೆ ನೋಡೋಣ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನೋಡೋಣ. ಚೆನ್ನಾಗಿ ಕಲಸ್ಬೇಕಿಲ್ಲ ಅಂದರೆ ಅದು ರುಚಿ ಕೊಡಲ್ಲ. ಹಾಗಾಗಿ ಒಂದು ಸ್ವಲ್ಪ ಬಿಟ್ಟಿರ್ತೀನಿ, ಬಿಟ್ಕೊಳ್ಳೋಣ. ನೋಡಿ ಹೆಣ್ಮಕ್ಳಿಗಿದೆ ತಾನೆ ಖುಷಿ ಕೊಡೋ ವಿಚಾರ, ಅಣ್ಣಂದಿರು ಬರ್ತಾರೆ ಅಂತ.
ಜಾಸ್ತಿ ಕಾಯ್ದೈತೆ ಅನ್ಸುತ್ತೆ. ಸರಿ ಫ್ರೆಂಡ್ಸ್.